ಬಗ್ಗೆ ಬಹಳ ಸೌಂಡ್ ಆಗ್ತಿದೆ ಈಗ. ಇದಕ್ಕೆ ಶಾಸಕರ ಅನುಮತಿ ಕೊಟ್ಟಿದ್ದಾರೆ ಅಂತ ಒಂದು ಆರೋಪ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಕ್ರಮ ರೆಸಾರ್ಟ್ಗಳ ಬಗ್ಗೆ ಈ ತಾಲೂಕಿನ ಅಧಿಪತಿ ಯಾರು? ಶಾಸಕರು. ಈ ತಾಲೂಕಿಗೆ ಯಾವುದೇ ಒಂದು ಕೈಗಾರಿಕೆ ಬರಲಿ, ಒಂದು ರೆಸಾರ್ಟ್ ಬರಲಿ, ಇನ್ನೊಂದು ಬರಲಿ, ಪೊಲ್ಯೂಷನ್ ಬೋರ್ಡ್ ಇದೆ, ಗ್ರಾಮ ಪಂಚಾಯತಿ ಇದೆ, ಪೊಲೀಸ್ ಇದೆ, ತಹಸೀಲ್ದಾರ್ ಇದ್ದಾರೆ. ಇವ್ರ ಗಮನಕ್ಕೆ, ಯಾರ ಗಮನಕ್ಕೂ ಬರ್ದೇನೆ ಕಟ್ಟಡ ಮಾಡಕ್ಕಾಗತ್ತಾ? ಅವರೆಲ್ಲ ಮಾಡ್ತಾ ಇರೋದಕ್ಕೆ, ಕುಮ್ಮಕ್ಕೆ ಇವ್ರು ಕೊಡ್ತಾ ಇರೋದಕ್ಕೆ ಮಾಡ್ತಾ ಇರೋದು. ರೆಸಾರ್ಟ್ ಯಾಕೆ ಬೇಕ್ರಿ? ರೆಸಾರ್ಟು ಇರೋವನ್ನ ಕೊಟ್ಟಾಗೋಗಿದೆ ಹಿಂದೆ. ಇರೋ ಏನೋ ಮಾಡ್ಕೊಂಡು ಹೋಗ್ತಾರೆ, ಬಿಟ್ಬಿಡ್ಬೇಕು. ಪ್ರತಿ ವರ್ಷ 5, 6, 10 ಹಿಂಗೆ ರೆಸಾರ್ಟ್ ಮಾಡ್ತಾ ಇದ್ರೆ ರೆಸಾರ್ಟ್ ಅಭಿವೃದ್ಧಿಗೆ ಬಂದಿದ್ದೀರಾ, ಈ ಕ್ಷೇತ್ರದ ಅಭಿವೃದ್ಧಿಗೆ ಬಂದಿದ್ದೀರಾ ನೀವು? ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಿಮ್ಮನ್ನ ಶಾಸಕರು ಮಾಡಿರೋದು. ನಾವು ರೆಸಾರ್ಟ್ ಅಭಿವೃದ್ಧಿಗೋಸ್ಕರ ನಾವು ಶಾಸಕರು ಮಾಡಿಲ್ಲ. ಈ ಕ್ಷೇತ್ರದ ಜನ ಸಮಯ ಬಂದಾಗ ಕೊಡ್ತಾರೆ ಉತ್ತರನ, ಅದನ್ನ ಕ್ವಶನ್ ಮಾಡ್ತಾರೆ.
ಸರ್, ಈಗ ಕೆಲವು.